ಹೊಸ ಯೂಟ್ಯೂಬರ್ಸು ನನಗೆ ಚಾನಲ್ growth ಬಗ್ಗೆ ಮತ್ತು views ಬರೋಕ್ಕೆ ಟಿಪ್ಸ್ ಕೇಳ್ತಾ ಇದ್ರಿ. ನನ್ನ ಕಮ್ಯುನಿಟಿ ಟ್ಯಾಬಲ್ಲಿ ಕೂಡ ಪೋಸ್ಟ್ ಮಾಡಿದ್ದೆ, ಹೊಸ ಯೂಟ್ಯೂಬರ್ಸ್ಗೆ ಈ ರೀತಿ ಟಿಪ್ಸ್ ವಿಡಿಯೋ ಬೇಕಾ ಅಂತ, ಬೇಕು ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಸೊ ಇವತ್ತಿನ ವಿಡಿಯೋಲಿ ನಾನು ಎಲ್ಲ ಟಾಪಿಕ್ನೂ ಕವರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಮುಂಚೆನೇ ಮಾಡಬೇಕಾಗಿತ್ತು, ಆದರೆ ನಾನು ಫಸ್ಟ್ ಪೇಮೆಂಟ್ ತೊಗೊಂಡಾಗ ಮಾಡೋಣ ಅಂದ್ಕೊಂಡು ಮಾಡಿರಲಿಲ್ಲ. ನಾನು ಯೂಟ್ಯೂಬಿಂದ ದುಡ್ದಿದ್ದೀನಿ ಅಂದರೆ ನಾನು ಇನ್ನೊಬ್ರಿಗೂ ಹೇಳೋಕ್ಕೆ ಅರ್ಹಳಾಗ್ತೀನಿ ಅನ್ನೋದು ನನ್ನ ಅಭಿಪ್ರಾಯ. ನಾನೇ ದುಡ್ದಿಲ್ಲ ಅಂತಂದರೆ ನಿಮ್ಗೇನು ಹೇಳೋಕ್ಕೆ ಸಾಧ್ಯ ಅಲ್ವಾ? ಸೊ ನಾನೇನೇನು ಟಿಪ್ಸ್ ಫಾಲೋ ಮಾಡಿದೆ ಅಂತ ಹೇಳ್ತೀನಿ. ಫಸ್ಟ್ ಪಾಯಿಂಟ್ ಬಂದು ಕ್ಯಾಟಗರಿ. ಈಗ ನಾವು ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಯಾವ ಟಾಪಿಕ್ ಅಂದರೆ ಯಾವ ಒಂದು ವಿಷಯದ ಮೇಲೆ ನಾವು ಚಾನಲ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ಗೆ ಹೇಳಬೇಕು ಅಂದರೆ ವ್ಲಾಗಿಂಗ್ ಚಾನಲ್ ಆಗಿರ್ಬೋದು, ಅಥವಾ ಕುಕ್ಕಿಂಗ್ ಆಗಿರ್ಬೋದು, ಅಥವಾ ನಂತರ ಟೈಲರಿಂಗ್ ಆಗಿರ್ಬೋದು, ಅಥವಾ ಟೆಕ್ನಾಲಜಿ ರಿಲೇಟೆಡ್ ಆಗಿರ್ಬೋದು. ಈ ರೀತಿ ಬೇಕಾದಷ್ಟು ಕ್ಯಾಟಗರಿ ಇದೆ. ಆದರೆ ಕ್ಯಾಟಗರಿಲಿ ಯಾವ ಕ್ಯಾಟಗರಿ ಅಂತ ಸೆಲೆಕ್ಷನ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನೊಬ್ರನ್ನ ನೋಡಿ ಆ ಕ್ಯಾಟಗರಿಲಿ ಮಾಡಿದರೆ ಅವ್ರಿಗೆ views ಚೆನ್ನಾಗಿ ಬರ್ತಿದೆ, ಸೊ ನಾನು ಅದೇ ಕ್ಯಾಟಗರಿಲಿ ಮಾಡಿದ್ರೆ ನನಗೂ views ಬರುತ್ತೆ ಅಂತ ಅಂದ್ಕೊಂಡೆಲ್ಲ ಚಾನಲ್ ಸ್ಟಾರ್ಟ್ ಮಾಡೋಕೆ ಹೋಗ್ಬಿಡಿ. ಆ ಥರ ಮಾಡಿದ್ರೆ ಒಂದಷ್ಟು ದಿನ ಓಡ್ಬೋದು, ಆಮೇಲೆ ಕಂಟೆಂಟಲ್ಲಿ ನಿಮಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಆ ಗೊಂದಲನೇ ಬೇಡ. ಕ್ಯಾಟಗರಿನ ಹುಡುಕ್ಬೇಕಾಗಿರೋದು ಯೂಟ್ಯೂಬಲ್ಲಲ್ಲ, ನಿಮ್ಮಲ್ಲಿ. ನಿಮ್ಮಲ್ಲಿ ಅಂತಂದರೆ ನಿಮ್ಮಲ್ಲಿ ಯಾವ ವಿಷಯದ ಮೇಲೆ ಟ್ಯಾಲೆಂಟ್ ಇದೆ, ನಿಮಗೆ ಯಾವ ವಿಷಯದ ಮೇಲೆ ಇಂಟ್ರೆಸ್ಟ್ ಇದೆ ಅನ್ನೋದನ್ನು ಫಸ್ಟು ನೀವು ತಿಳ್ಕೊಬೇಕು, ಆಯಿತಾ? ಮನುಷ್ಯ ಅಂತಂದಮೇಲೆ ಪ್ರತಿಯೊಬ್ಬ ಮನುಷ್ಯಲ್ಲೂ ಒಂದಲ್ಲ ಒಂದು ಕಲೆ ಇದ್ದೇ ಇರುತ್ತೆ. ನಿಮ್ಮಲ್ಲಿ ಯಾವ ಟ್ಯಾಲೆಂಟ್ ಇದೆ ಅನ್ನೋದನ್ನು ಫಸ್ಟ್ ನೀವು ತಿಳ್ಕೊಳ್ಳಿ. ಆ ಟ್ಯಾಲೆಂಟ್ ಬೇಸ್ ಮೇಲೆ ನೀವು ಚಾನಲ್ ಸ್ಟಾರ್ಟ್ ಮಾಡ್ಬೋದು. ಇಲ್ಲಪ್ಪ ನನಗೆ ಯಾವ ವಿಷಯನೂ ಪರ್ಫೆಕ್ಟಾಗಿ ಗೊತ್ತಿಲ್ಲ ಅಂತಂದರೆ ಯಾವ ವಿಷಯದ ಮೇಲೆ ಕಲಿಯೋಕೆ ಆಸಕ್ತಿ ಇದೆ ಅನ್ನೋದನ್ನು ತಿಳ್ಕೊಳ್ಳಿ. ನಿಮಗೆ ಏನು ಗೊತ್ತಿಲ್ಲ ಅಂದ್ರೂ ಪರವಾಗಿಲ್ಲ, ನಿಮಗೆ ಕಲಿಯೋ ಆಸಕ್ತಿ ಇದ್ದರೆ ನೀವು ಯೂಟ್ಯೂಬಲ್ಲೇ ಕಲ್ತು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ಬೋದು. ಈಗ ನಾನು ಹಾಗೇನೆ, ನನಗೆ ಟೈಲರಿಂಗ್ ರಿಲೇಟೆಡ್ ಆಗಿರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ, ಆರಿ ವರ್ಕ್, ಈ ಥರ ಸ್ಟಿಚಿಂಗ್ ರಿಲೇಟೆಡಲ್ಲಿ ನನಗೆ ಇಂಟ್ರೆಸ್ಟ್ ಇತ್ತು ತುಂಬ. ಸೊ ನಾನು ಈ ಕ್ಯಾಟಗರಿನ ಸೆಲೆಕ್ಟ್ ಮಾಡಿಕೊಂಡೆ. ನನಗೆ ಗೊತ್ತಿರೋ ವಿಷಯನ ನಾನು ಹೇಳ್ಕೊಡ್ತೀನಿ, ಅದೇ ರೀತಿ ಕಲಿಯೋ ಆಸಕ್ತಿ ಇರೋದ್ರಿಂದ ಗೊತ್ತಿಲ್ಲದೆ ಇರೋದನ್ನು ನಾನು ಕಲಿತು ಹೇಳ್ಕೊಡ್ತೀನಿ. ನೀವು ಅದೇ ರೀತಿ ನಿಮ್ಮಲ್ಲಿ ಟ್ಯಾಲೆಂಟ್ ಇಲ್ಲ ಅಂತಂದರೆ ಓಕೆ, ಪರವಾಗಿಲ್ಲ, ನಿಮಗೆ ಯಾವ ವಿಷಯದ ಮೇಲೆ ಕಲಿಯೋಕೆ ಆಸಕ್ತಿ ಇರುತ್ತೆ ಅದನ್ನು ಬೇರೆಯವರನ್ನು ನೋಡಿ ಕಲ್ತ್ಕೊಂಡು ನೀವು ವಿಡಿಯೋ ಮಾಡಿ ಹಾಕ್ಬೋದು. ಈಗ ಕ್ಯಾಟಗರಿ ಸೆಲೆಕ್ಟ್ ಮಾಡ್ಕೊಂಡ್ರಿ, ಚಾನಲ್ ಸ್ಟಾರ್ಟ್ ಮಾಡಿದ್ರಿ ಅಂತ ಆದಮೇಲೆ ಇನ್ನು ವೀಡಿಯೋಸ್ ಮಾಡೋಕ್ಕೆ ಕಂಟೆಂಟ್ ಬೇಕು. ಕಂಟೆಂಟ್ ಬಗ್ಗೆ ಹೇಳಬೇಕು ಅಂದರೆ ಫಸ್ಟ್ ಸ್ಟಾರ್ಟಿಂಗ್ ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ನೀವು ಯಾವ ಕ್ಯಾಟಗರಿ ಮೇಲೆ ಚಾನಲ್ ಸ್ಟಾರ್ಟ್ ಮಾಡಿರ್ತೀರಾ ಆ ಕ್ಯಾಟಗರಿಲಿ ಆಲ್ರೆಡಿ ಪಾಪ್ಯುಲರ್ ಆಗಿರೋ ಒಂದಷ್ಟು ಯೂಟ್ಯೂಬ್ ಚಾನಲ್ಸ್ನ ರೆಫರ್ ಮಾಡಿ. ನನ್ನ ಚಾನಲ್ನೇ ನಾನು ಎಕ್ಸಾಂಪಲ್ ಕೊಡ್ತೀನಿ. ಈಗ ನಂದು ಟೈಲರಿಂಗ್ ಚಾನಲ್ ಅಲ್ವಾ, ಟೈಲರಿಂಗ್ ಮಾಡೋ ಇನ್ನೊಂದಷ್ಟು ಆಲ್ರೆಡಿ ಫೇಮಸ್ ಆಗಿರೋ ಒಂದಷ್ಟು ಚಾನಲ್ಸ್ನ ತಗೋತೀನಿ ಅಂತಲೇ ಇಟ್ಕೊಳ್ಳಿ, ಆಯಿತಾ? ಆ ಚಾನಲ್ಸ್ಗೆ ಹೋಗಿ ವಿಸಿಟ್ ಮಾಡಿ. ಮೇಲ್ಗಡೆ ಹೊಸ ಒಂದು ಆಪ್ಷನ್ ಇದೆ ನೋಡಿ, ಲೇಟೆಸ್ಟು, ಪಾಪ್ಯುಲರು, ಓಲ್ಡೆಸ್ಟು ಅಂತ. ಅಲ್ಲಿ ಪಾಪ್ಯುಲರ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆ ಒಂದು ಚಾನಲ್ಗೆ ಹೋಗ್ಬಿಟ್ಟು ಅಲ್ಲಿ ಯಾವ್ಯಾವ ವೀಡಿಯೋಸು ಅಂದರೆ ಯಾವ್ಯಾವ ಟಾಪಿಕ್ ಮೇಲೆ ಮಾಡಿರೋ ವೀಡಿಯೋಸು ತುಂಬ ಓಡಿದೆ, ಯಾವುದಕ್ಕೆ ಜಾಸ್ತಿ views ಬಂದಿದೆ ಅಂತ ಫೇಮಸ್ ಆಗಿರೋ ಪ್ರತಿಯೊಂದು ಚಾನಲ್ಲು ಹೋಗಿ ಚೆಕ್ ಮಾಡಿ ನೋಟ್ ಮಾಡ್ಕೊಳ್ಳಿ, ಯಾವ್ಯಾವ ಟಾಪಿಕ್ ಮೇಲೆ views ಜಾಸ್ತಿ ಬಂದಿದೆ ಅನ್ನೋದನ್ನು ಒಂದಷ್ಟು ಟಾಪಿಕ್ನ ನೋಟ್ ಮಾಡಿಕೊಂಡು ಆ ಟಾಪಿಕ್ ಮೇಲೇ ಸ್ಟಾರ್ಟಿಂಗ್ ವೀಡಿಯೋಸ್ ಮಾಡಿ. ಅಂದರೆ ಜನಕ್ಕೆ ಆ ಟಾಪಿಕ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ ಅಂತ ಆಗುತ್ತೆ. ಸೊ ಆ ಇಂಟ್ರೆಸ್ಟ್ ಇರೋದಕ್ಕೆ ಅದಕ್ಕೆ views ಜಾಸ್ತಿ ಬಂದಿರೋದಲ್ವಾ. ಸೊ ಇಂಟ್ರೆಸ್ಟ್ ಇರೋ ವೀಡಿಯೋಸ್ಗೆ ಜಾಸ್ತಿ ನಾವು ಫಸ್ಟು ಪ್ರಿಫರೆನ್ಸ್ ಕೊಟ್ಬಿಟ್ರೆ ಜನ ನೋಡ್ತಾರೆ, ಆಯಿತಾ? ಇದು ಒಂದು ಟಿಪ್ ಆಗಿರುತ್ತೆ. ಇನ್ನು ನೆಕ್ಸ್ಟು ಅದೇ ಕ್ಯಾಟಗರಿಲಿ ಬೇರೆ ಬೇರೆ ಲ್ಯಾಂಗ್ವೇಜಸ್ನ ರೆಫರ್ ಮಾಡಿ. ಬೇರೆ ಒಂದು ಭಾಷೆಯಲ್ಲಿ ಕನ್ನಡದಲ್ಲಿ ಹೇಳ್ಕೊಡ್ದೇ ಇರೋ ವಿಷಯಗಳನ್ನ ಹೇಳ್ಕೊಟ್ಟಿರ್ಬೋದು, ಅದನ್ನೆಲ್ಲ ಸರ್ಚ್ ಮಾಡಿ. ಕನ್ನಡದಲ್ಲಿ ಹೇಳ್ಕೊಟ್ಟಿಲ್ಲ, ಬೇರೆ ಲ್ಯಾಂಗ್ವೇಜಲ್ಲಿ ಹೇಳ್ಕೊಟ್ಟಿದ್ದಾರೆ ಅಂದರೆ ಆ ವಿಡಿಯೋನ ಇಟ್ಕೊಂಡು, ಅಂದರೆ ಆ ಟಾಪಿಕ್ನ ಇಟ್ಕೊಂಡು ಅದನ್ನು ನೀವು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಬೋದು. ನಂದೇ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನಾನು ಹೇಳ್ಕೊಟ್ಟಿದ್ದೀನಲ್ಲ, ಸೂಜಿ ದಾರನ ಯೂಸ್ ಮಾಡ್ಕೊಂಡು ಓವರ್ಲಾಕ್ ಮಾಡೋದು, ಮತ್ತು ನನ್ನ ಚಾನಲಲ್ಲಿ ಚೆಕ್ ಮಾಡಿ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಪೀಕೋ ಸ್ಟಿಚ್ ಹಾಕೋದು, ಇದನ್ನೆಲ್ಲ ಕನ್ನಡದಲ್ಲಿ ಡೆಡಿಕೇಟೆಡ್ ಆಗಿ ಅಂತ ಯಾರೂ ವಿಡಿಯೋ ಮಾಡಿಲ್ಲ ಅಂತ ಅನ್ಕೋತೀನಿ. ನನಗೆ ಸಿಕ್ಕಿಲ್ಲ, ಒಟ್ನಲ್ಲಿ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ನಾನು ನೋಡಿಲ್ಲ. ಇದನ್ನು ಬೇರೆ ಲ್ಯಾಂಗ್ವೇಜಸಲ್ಲಿ, ಇಂಗ್ಲೀಷಲ್ಲಾಗಿರ್ಬೋದು, ಮತ್ತು ಬೇರೆ ಒಂದು ಲ್ಯಾಂಗ್ವೇಜಸಲ್ಲಿ ಹೇಳ್ಕೊಟ್ಟಿದ್ದಾರೆ ಇದನ್ನು. ಈ ರೀತಿ ನೀವು ಕನ್ನಡದಲ್ಲಿ ಹೇಳ್ಕೊಟ್ಟಿಲ್ಲದೆ ಇರೋದನ್ನ ಬೇರೆ ಲ್ಯಾಂಗ್ವೇಜಸಲ್ಲಿ ನೋಡಿಕೊಂಡು ಟ್ರಾನ್ಸ್ಲೇಟ್ ಮಾಡ್ಕೋಬೋದು, ಸರಿನಾ? ಇದು ಒಂದು ಪಾಯಿಂಟ್ ಆಗಿರುತ್ತೆ. ನಾನು ಹೇಳ್ತಿರೋದು ಬರೀ ಇದೊಂದೇ ಕ್ಯಾಟಗರಿಗೆ ಅಂತಲ್ಲ, ನಾನು ಹೇಳ್ತಿರೋ ಪಾಯಿಂಟ್ಸು ಎಲ್ಲ ಕ್ಯಾಟಗರಿಗೂ ಮ್ಯಾಚ್ ಆಗುತ್ತೆ, ಸರಿನಾ? ಎಲ್ಲ ಕ್ಯಾಟಗರಿಯವರು ಈ ಟಿಪ್ಸ್ಗಳನ್ನ ಫಾಲೋ ಮಾಡ್ಬೋದು. ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತಿರೋದಷ್ಟೇ, ನಿಮ್ಗೆ ಅರ್ಥ ಮಾಡ್ಸೋಕ್ಕೋಸ್ಕರ. ಈಗ ಒಂದು ಟಾಪಿಕ್ ತೊಗೊಂಡಿರ್ತೀರಾ, ಆ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಾ, ಅದೇ ಟಾಪಿಕ್ ಮೇಲೆ ಆಲ್ರೆಡಿ ವಿಡಿಯೋ ಮಾಡಿರ್ತಾರಲ್ಲ, ಅದನ್ನೆಲ್ಲ ರೆಫರ್ ಮಾಡಿ. ಯಾವ್ಯಾವ ವಿಡಿಯೋಲಿ ಏನೇನು ವಿಷಯ ಹೇಳಿದ್ದಾರೆ, ಏನೇನು ಟಿಪ್ಸ್ ಕೊಟ್ಟಿದ್ದಾರೆ ಎಲ್ಲನೂ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮಗೆ ಗೊತ್ತಿರೋದ್ರ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋದು ಕೂಡ ನೀವು ತಿಳ್ಕೊಬೋದು ಅಲ್ವಾ, ನೀವು ತಿಳ್ಕೊಂಡಂಗೆ ಆಗುತ್ತೆ. ಆ ವಿಷಯಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಗೂಗಲಲ್ಲಿ ಒಂದಷ್ಟು ಇನ್ಫಾರ್ಮೇಷನ್ಗಳನ್ನ ತಗೊಳ್ಳಿ, ನಿಮಗೆ ಗೊತ್ತಿರೋದು ಒಂದಷ್ಟು ಇನ್ಫಾರ್ಮೇಷನ್ನ ತಗೊಳ್ಳಿ. ಅದೇ ಟಾಪಿಕ್ ಮೇಲೆ ಆಲ್ರೆಡಿ ಮಾಡಿರೋವಂತಹ ವಿಡಿಯೋಸ್ನ ರೆಫರ್ ಮಾಡಿಬಿಟ್ಟು ಅಲ್ಲಿ ನಿಮ್ಗೆ ಯಾವ್ಯಾವ ಇನ್ಫಾರ್ಮೇಷನ್ ಸಿಗುತ್ತೆ ಎಲ್ಲನೂ ಕಲೆಕ್ಟ್ ಮಾಡ್ಕೊಂಡು ನೋಟ್ ಮಾಡ್ಕೊಳ್ಳಿ, ಆಯಿತಾ? ಎಲ್ಲನೂ ಕಲೆಕ್ಟ್ ಮಾಡಿಕೊಂಡು ಅದರ ನಿಮ್ಮ ವಿಡಿಯೋಲಿ ಅದೆಲ್ಲನೂ ಅಪ್ಲೈ ಮಾಡಿ. ಸೊ ಈಗ ನಿಮ್ಮ ವಿಡಿಯೋಲಿ ಟೋಟಲಾಗಿ ಎಲ್ಲ ಇನ್ಫಾರ್ಮೇಷನ್ನು ಒಂದೇ ವಿಡಿಯೋಲಿ ಸಿಕ್ಬಿಡುತ್ತೆ. ಈಗ ಬೇರೆಯವ್ರ ವಿಡಿಯೋಲಿ ಒಂದು ವಿಷಯ ಹೇಳಿರ್ಬೋದು, ಇನ್ನೊಂದು ವಿಷಯ ಹೇಳ್ದೇ ಇರ್ಬೋದು, ಅಥವಾ ಸ್ಕಿಪ್ ಆಗಿರ್ಬೋದು, ಈ ರೀತಿ ಆಗಿರುತ್ತಲ್ವ. ಅದೇ ನಿಮ್ಮ ಒಂದು ವಿಡಿಯೋಲಿ ಎಲ್ಲ ಇನ್ಫಾರ್ಮೇಷನ್ನು ಒಂದೇ ಕಡೆ ಸಿಕ್ಬಿಡುತ್ತೆ. ಸೊ ಜನ ಅಟ್ರ್ಯಾಕ್ಟ್ ಆಗ್ತಾರೆ. ಒಂದೇ ಕಡೆ ಎಲ್ಲ ವಿಷಯಗಳು ತಿಳ್ಕೊಳ್ಳೋಕ್ಕೆ ಯಾರಿಗೆ ತಾನೇ ಇಂಟ್ರೆಸ್ಟ್ ಇರಲ್ಲ ಅಲ್ವಾ? ಒಂದೇ ಕಡೆ ಎಲ್ಲ ಈಸಿಯಾಗಿ ಸಿಗ್ತಿದೆ ಅಂತಂದರೆ ಎಲ್ಲ ಅದನ್ನು ನೋಡೇ ನೋಡ್ತಾರೆ, ಆಯಿತಾ? ಇದೊಂದು ಪಾಯಿಂಟು. ಇನ್ನು ನೆಕ್ಸ್ಟ್ ಏನಪ್ಪ ಅಂದರೆ, ದಯವಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ hi hello welcome back to my channel, ಎಲ್ಲರೂ ಹೇಗಿದ್ದೀರಾ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ, ತಿಂಡಿ ಆಯಿತಾ, ಕಾಫಿ ಆಯಿತಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಅದು ಮಾಡಿ ಇದು ಮಾಡಿ ಅಂತ ಹೇಳಿ ತಲೆ ತಿನ್ನೋಕೆ ಹೋಗಬೇಡಿ. ಯಾಕಂದರೆ ಅವರು ನಿಮ್ಮ ವಿಡಿಯೋ ನೋಡೋಕೆ ಬಂದಿರ್ತಾರೆ. ನೀವು ಸ್ಟಾರ್ಟಿಂಗೇ 1-2 ನಿಮಿಷ ಬರೀ ಇದರಲ್ಲೇ ಕಾಲ ಕಳೆದ್ಬಿಟ್ರೆ ಅವ್ರಿಗೆ ನಿಮ್ಮ ವಿಡಿಯೋ ನೋಡೋಕ್ಕೆ ಇಂಟ್ರೆಸ್ಟ್ ಹೊಟ್ಟೋಗ್ಬಿಡುತ್ತೆ. ಇನ್ನೆಲ್ಲಿ ಮಾಡ್ತಾರೆ ಸಬ್ಸ್ಕ್ರೈಬು ಲೈಕು ಎಲ್ಲನೂ ಅಲ್ವಾ?
ಈಗ ನೀವು ಒಬ್ಬರು ಕ್ರಿಯೇಟರ್ ಆಗಿದ್ದೀರಾ ಅಂತಂದರೆ ನೀವು ವ್ಯೂವರ್ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಬೇಕಾಗತ್ತೆ. ಈಗ ನೀವೇ ವ್ಯೂವರ್ಸ್ ಆಗಿ ಯಾರ್ದೋ ವೀಡಿಯೋಸ್ ನೋಡ್ತಿದ್ದೀರಾ ಅಂತ ಅಂದ್ಕೊಳ್ಳಿ. ಸ್ಟಾರ್ಟಿಂಗ್ ಅವ್ರು ಅಷ್ಟೆಲ್ಲ ರಾಗ ಎಳೆಯುವಾಗ ನೀವು ನೋಡ್ತೀರಾ? ನಿಮ್ಗೆ ಇಂಟ್ರೆಸ್ಟ್ ಬರುತ್ತಾ? ಇಲ್ಲ ಅಲ್ವಾ? ನಮ್ಗೆ ಹೆಂಗಾಗುತ್ತೋ ಅದೇ ಥರ ನಾವು ಕ್ರಿಯೇಟರ್ ಆಗಿ ನಮ್ಮ ವೀಡಿಯೋನ ಇನ್ನೊಬ್ಬರು ವ್ಯೂವರ್ ನೋಡ್ತಿದ್ದಾಗ ಈ ಥರ ನಾವು ರಾಗ ಎಳ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಅವ್ರಿಗೂ ಇಂಟ್ರೆಸ್ಟ್ ಬರಲ್ಲ, ಬೋರ್ ಆಗುತ್ತೆ. ನಿಮ್ಗೆ ಹೇಳಬೇಕು ಅನ್ಸಿದ್ರೆ ವಿಡಿಯೋ ಮಧ್ಯದಲ್ಲಿ ನೀವೇನಾದರೂ ಇನ್ಫಾರ್ಮೇಷನ್ ಕೊಡ್ತಿರ್ತೀರಲ್ಲ, ಅದ್ರ ಮಧ್ಯೆ ಸೇರಿಸ್ಬಿಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈಗ ನಾ ಮಾಡ್ತಿರೋದು ನಿಮ್ಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಹೇಳ್ಕೊಡ್ತಿರೋ ವಿಷಯ ನಿಮ್ಗೆ ಅರ್ಥ ಆಗ್ತಿದ್ರೆ ಲೈಕ್ ಮಾಡಿ, ಈ ರೀತಿ ಮಧ್ಯದಲ್ಲಿ ಸೇರಿಸ್ಬಿಡಿ ಅಷ್ಟೇ. ಅದನ್ನು ಬಿಟ್ಟು ಸ್ಟಾರ್ಟಿಂಗೇ ಅದನ್ನು ಹಿಡ್ಕೊಂಡು ಕೊರಿಯೋಕೆ ಹೋಗ್ಬಿಡಿ. ನೀವು ವಿಡಿಯೋ ಎಲ್ಲ ಮುಗಿದ ಮೇಲೂ ಕೂಡ ಲಾಸ್ಟಲ್ಲೂ ಹೇಳ್ಬೋದು. ನೀವು ಹೇಳೋದೇ ಬೇಕಾಗಿಲ್ಲ, ನಿಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ವ್ಯೂವರ್ಸೇ ಸಬ್ಸ್ಕ್ರೈಬ್ ಮಾಡ್ಕೊತಾರೆ, ವ್ಯೂವರ್ಸೇ ಲೈಕ್ ಕೊಡ್ತಾರೆ. ಸೊ ಅದನ್ನು ನೀವು ಅವ್ರಿಗೆ ಹೇಳಿ ಹೇಳಿ ಇರಿಟೇಷನ್ ಮಾಡೋಕ್ಕೆ ಹೋಗಬೇಡಿ. ಸೊ ಆದಷ್ಟು ನಿಮ್ಮ ವ್ಯೂವರ್ಸ್ನ, ಸಬ್ಸ್ಕ್ರೈಬರ್ಸ್ನ ವಿಡಿಯೋ ಸ್ಟಾರ್ಟಿಂಗಲ್ಲೇ ಬೋರ್ ಆಗಕ್ಕೆ ಬಿಡಬೇಡಿ. ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀರಾ ಅದನ್ನು ಡೈರೆಕ್ಟಾಗಿ ಸ್ಟಾರ್ಟ್ ಮಾಡ್ಕೊಂಡು ಡೈರೆಕ್ಟಾಗಿ ವಿಷಯಕ್ಕೆ ಬನ್ನಿ. ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದು ಇದನ್ನೇ. ಈಗ ನಾವು ಇನ್ನೊಬ್ಬರು ವಿಡಿಯೋ ನೋಡ್ತಿದ್ದೀವಿ ಅಂತಂದಾಗ ನಾವು ಅವ್ರ ವಿಡಿಯೋಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀವೋ ಅದೇ ರೀತಿ ನಮ್ಮ ವಿಡಿಯೋ ನೋಡುವಾಗ ನಮ್ಮ ವ್ಯೂವರ್ಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಅದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಒಂದು ವಿಡಿಯೋನ ನೀವು ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಂದರೆ ನೀವು ಅದನ್ನು ಕ್ರಿಯೇಟರ್ ಆಗೋಕ್ಕಿಂತ ಮುಂಚೆ ವ್ಯೂವರ್ ಆಗಿ ವ್ಯೂವರ್ ಯಾವ ರೀತಿ ನೋಡ್ತಾರೆ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಒಂದು ವಿಡಿಯೋನ ಕ್ರಿಯೇಟ್ ಮಾಡಿ. ಇದನ್ನು ನೆನ್ಪಿಟ್ಕೊಳ್ಳಿ. ಇದಿಷ್ಟು ಕ್ಯಾಟಗರಿ, ಕಂಟೆಂಟು, ಟಾಪಿಕ್ಸು ಇದ್ರ ಬಗ್ಗೆ ಬೇಸಿಕ್ ಇನ್ಫಾರ್ಮೇಷನ್ ಆಯಿತು. ಇನ್ನು ವಿಡಿಯೋ ಅಪ್ಲೋಡ್ ಮಾಡುವಾಗ ಏನೇನು ಫಾಲೋ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ ನಾನು. ಫಸ್ಟ್ ಬಂದು ತಮ್ನೇಲ್. ತಮ್ನೇಲನ್ನ ಆದಷ್ಟು ಸಿಂಪಲ್ಲಾಗಿ ನೀಟಾಗಿ ಇಡಿ, ಆಯಿತಾ? ಜಾತ್ರೆ ಮಾಡೋಕ್ಕೆ ಹೋಗ್ಬೇಡಿ. ತಮ್ನೇಲ್ ನೋಡ್ತಿದ್ದಂಗೆ ವ್ಯೂವರ್ಸ್ಗೆ ಏನು ಐಡಿಯಾ ಬರಬೇಕು ಅಂದರೆ ತಮ್ನೇಲಲ್ಲಿ ಏನು ಟಾಪಿಕ್ ಕಾಣ್ತಿರುತ್ತೆ ಇದೇ ವಿಡಿಯೋಲಿ ಇದೆ ಅನ್ನೋದು ಅವ್ರಿಗೆ ಈಸಿಯಾಗಿ ಗೊತ್ತಾಗ್ಬಿಡ್ಬೇಕು. ಅದನ್ನೆಲ್ಲ ಮಿಕ್ಸ್ ಮಸಾಲ ಮಾಡಿ ತುಂಬ ಓವರಾಗಿ ಮಾಡಿ ಏನೇನೋ ಮಾಡೋಕ್ಕೆ ಹೋಗ್ಬಿಡಿ. ಚೆನ್ನಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಏನೇನೋ ಮಾಡೋಕ್ಕೆ ಹೋಗ್ಬೇಡಿ. ಆದಷ್ಟು ಸಿಂಪಲಾಗಿಡಿ, ಆಯಿತಾ? ನೀವು ವಿಡಿಯೋಲಿ ಏನು ಹೇಳ್ಕೊಟ್ಟಿದ್ದೀರಾ ಅದನ್ನು ತಮ್ನೇಲ್ ಅಂತಂದರೆ ಅದೇನೇ ಅಲ್ವಾ? ವಿಡಿಯೋಲಿ ಏನಿದೆ ಅದನ್ನು ಒಂದು ಫೋಟೋ ಮೂಲಕ ತೋರಿಸೋದು ಅಷ್ಟೇ, ಅದು ಬಿಟ್ಟು ಇನ್ನೇನೂ ಇಲ್ಲ. ವಿಡಿಯೋಲಿ ಈಗ ಒಂದು ಹುಕ್ಸ್ ಹಾಕೋದು, ದಾರ ಹಾಕೋದು ಏನೋ ಹೇಳ್ಕೊಟ್ಟಿದ್ದೀರಾ ಅಂತಂದರೆ ತಮ್ನೇಲಲ್ಲಿ ಅದ್ರ ಫೋಟೋ ಹಾಕ್ಬಿಟ್ಟು ಅದ್ರ ವಿಧಾನ ಅಂತ ಹಾಕಿ ಸಾಕು ಅಷ್ಟೇ. ಇನ್ನು ವಿಡಿಯೋಲಿ ಏನೇನು ಹೇಳ್ಕೊಟ್ಟಿದ್ದೀರಾ ಅದನ್ನು ಒಂದು ಫೋಟೋ ರೂಪದಲ್ಲಿ ನೀಟಾಗಿ ತೆಗೆದುಬಿಟ್ಟು ಒಂದೇ ಒಂದು ಲೈನ್ ಕ್ಯಾಪ್ಷನ್ ಹಾಕ್ಬಿಟ್ಟು ಹಾಕಿ ಅಷ್ಟೇ. ಇನ್ನು ಆ ಫೋಟೋ ನೀವು ಏನು ವಿಡಿಯೋಲಿ ಹೇಳ್ಕೊಟ್ಟಿದ್ದೀರಾ ಅದರದೇ ಆಗಿರಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ತುಂಬ ವಿಡಿಯೋ ನೋಡಿದ್ದೀನಿ, ಅವ್ರು ವಿಡಿಯೋ ಮಾಡಿರೋದೇ ಒಂದು ಅಂತಂದರೆ ಅದೇ ಟಾಪಿಕ್ ಮೇಲೆ ಮಾಡಿರ್ಬೋದು. ಆದರೆ ಆ ಫೋಟೋನ ಗೂಗಲಿಂದನೋ ಅಥವಾ ಇನ್ಯಾರೋ ಮಾಡಿರೋದ್ರಿಂದನೋ ತೊಗೊಂಡು ಬಂದು ಹಾಕಿರ್ತಾರೆ. ಆ ಥರ ಮಾಡಬೇಡಿ, ಅದು ಮೋಸ ಮಾಡ್ದಂಗೆ ಆಗುತ್ತಲ್ವಾ? ಈಗ ಅವರು ಆ ತಮ್ನೇಲ್ನ ನೋಡಿ ಕ್ಲಿಕ್ ಮಾಡಿ ನಿಮ್ಮ ವಿಡಿಯೋನ ನೋಡ್ತಿದ್ದಾರೆ ಅಂತಂದರೆ ಅವ್ರಿಗೆ ಅದು ಸ್ಯಾಟಿಸ್ಫೈ ಕೊಡಬೇಕು. ಯಾಕಂದರೆ ಆ ತಮ್ನೇಲಲ್ಲಿರೋ ಕೆಲಸ ನಿಮ್ಮದೇನೆ ಆಗಿರಬೇಕು.
ಆ ಚಿತ್ರನ ನೋಡ್ಬಿಟ್ಟು ಅವ್ರು ಇಂಪ್ರೆಸ್ ಆಗಿ ಬಂದಿರ್ತಾರೆ. ಆ ಫೋಟೋದಲ್ಲಿರೋ ಅಷ್ಟು ಫಿನಿಶಿಂಗ್ ಆಗಲಿ ನಿಮ್ಮ ಕೈಲಿ ಕೊಡೋಕ್ಕಾಗಲಿಲ್ಲ ಅಂತಂದಮೇಲೆ ನೀವು ಇನ್ನೊಬ್ರು ಫೋಟೋ ಹಾಕೋದು ತಪ್ಪಾಗ್ಬಿಡುತ್ತೆ. ನಿಮ್ಮ ಕೆಲಸ ಹೇಗಿದೆ, ನೀವು ಮಾಡಿರೋ ಅಂತಹ ವರ್ಕ್ ಏನಿದೆ ಅದನ್ನು ಆ್ಯಸ್ it is state ಅದನ್ನೇ ಹಾಕಿ. ಅಲ್ಲಿಗೆ ವ್ಯೂವರ್ಸ್ಗೆ ನಿಮ್ಮ ಮೇಲೆ ಒಂದು ನಂಬಿಕೆ ಬರುತ್ತೆ. ತಮ್ನೇಲಲ್ಲಿ ಹಾಕಿರೋದು ಇವ್ರ ಕೆಲಸನೇ, ಸೊ ತಮ್ನೇಲಲ್ಲಿ ಏನು ಹಾಕಿರ್ತಾರೆ ಇಷ್ಟೇ ನೀಟಾಗಿ ಇವ್ರು ನಮಗೆ ಹೇಳ್ಕೊಡ್ತಾರೆ ಅನ್ನೋದೊಂದು ಬರುತ್ತೆ. ಬೇಕಿದ್ರೆ ನೀವು ನನ್ನ ವೀಡಿಯೋಸ್ನೆಲ್ಲ ನೋಡ್ಬೋದು. ನಾನು ವೀಡಿಯೋಲಿ ಏನು ಹೇಳ್ಕೊಟ್ಟಿರ್ತೀನಿ ಅದೇ ಫೋಟೋನೇ ತಮ್ನೇಲೆಲ್ಲ ಹಾಕಿರ್ತೀನಿ. ಅಪ್ಪಿ ತಪ್ಪಿ ಬೇರೆದು ಹಾಕಿದ್ರೆ ಅದು ನನ್ನ ಕೆಲಸದ್ದೇ ಆಗಿರುತ್ತೆ, ಸರಿನಾ? ಅಂದರೆ ನಾನು ಬೇರೆ ಏನು ಸ್ಟಿಚ್ ಮಾಡುವಾಗ ತೊಗೊಂಡಿರ್ತೀನಿ ಫೋಟೋ, ಅದನ್ನೇ ಹಾಕಿರ್ತೀನಿ, ಸರಿನಾ? ಈ ರೀತಿ ಹಾಕಿ. ತಮ್ನೇಲ್ಗೆ ಫೋಟೋ ಹಾಕುವಾಗ ಸ್ವಲ್ಪ ಫೋಟೋ ಅಟ್ರಾಕ್ಟಿವ್ ಆಗೋ ಥರ ಫೋಟೋ ತೆಗೀರಿ. ಈಗ ಸ್ಟ್ರೇಟಾಗಿ ಸುಮ್ಮನೆ ಫೋಟೋ ತೆಗಿಬೇಕು ಅಂತ ತೆಗಿಯೋಕ್ಕೂ ನಾವು ಮಾಡಿರೋ ಕೆಲಸ ಹೈಲೈಟ್ ಆಗೋ ಥರ ಫೋಟೋ ತೆಗಿಯೋಕ್ಕೂ ಡಿಫ್ರೆನ್ಸ್ ಇದೆ. ಯೂಟ್ಯೂಬಲ್ಲೇ ಬೇಕಾದಷ್ಟು ವೀಡಿಯೋ ಸಿಗ್ತವೆ, ಯಾವ ರೀತಿ ಆ್ಯಂಗಲ್ಸಲ್ಲಿ ಫೋಟೋ ತೆಗಿಯೋಸು ಇದೆಲ್ಲ ಸಿಗುತ್ತೆ. ಸ್ವಲ್ಪ ನೋಡಿ ಕಲ್ತ್ಕೊಳ್ಳಿ, ಏನೂ ಇಲ್ಲ, ಆರಾಮಾಗಿ ಮಾಡ್ಬೋದು. ಸ್ವಲ್ಪ ಅಟ್ರಾಕ್ಟಿವ್ ಆಗಿ ತಮ್ನೇಲ್ಗೆ ಪ್ರಿಫರೆನ್ಸ್ ಕೊಡಿ ಅಷ್ಟೇ, ಇನ್ನೇನೂ ಇಲ್ಲ. ನೀವು ವೀಡಿಯೋಲಿ ಕ್ಲಾರಿಟಿ ಯಾವ ರೀತಿ ಕೊಟ್ರು ತಮ್ನೇಲ್ ಕ್ಲಾರಿಟಿ ನೀಟಾಗಿರಬೇಕು, ಹಾಗೆ ಸ್ವಲ್ಪ ಅಟ್ರಾಕ್ಟಿವ್ ಆಗಿರಬೇಕು, ಜನ ನೋಡ್ತಾರೆ. ಇದಿಷ್ಟು ತಮ್ನೇಲ್ ಬಗ್ಗೆ ಆಯಿತು. ಇನ್ನು ಟೈಟಲಲ್ಲೂ ಅಷ್ಟೇ, ಟೈಟಲು ನಾವು ಸ್ವಲ್ಪ ಕುತೂಹಲ ಬರೋ ಥರ ಹಾಕಿದ್ರೇ ಜನ ನೋಡೋದು ಅಂತ. ಸೊ ಆದಷ್ಟು ಸಿಂಪಲಾಗಿ ಟೈಟಲ್ನಾಗಲಿ ತಮ್ನೇಲಾಗಲಿ ಅಟ್ರಾಕ್ಟಿವ್ ಆಗಿ ಸಿಂಪಲಾಗಿ ಇಟ್ಕೊಳ್ಳಿ, ಆಯಿತಾ? ಇನ್ನು ವಿಡಿಯೋ ಹಾಕುವಾಗ ಸ್ಟಾರ್ಟಿಂಗ್ಗೆ ಬೋರ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಇನ್ನು ವಿಡಿಯೋ ಅಚ್ಚುಕಟ್ಟಾಗಿ ನೀವೇನು ವಿಷಯ ಹೇಳಬೇಕು ಅಂದ್ಕೊಂಡಿರ್ತೀರ ಅಷ್ಟು ನೀಟಾಗಿ ವಿಷಯನ ಹೇಳಿ ಮುಗಿಸ್ಬಿಡಿ. ನನಗೆ ಅಷ್ಟು ಫ್ಲೂಯೆಂಟಾಗಿ ಮಾತಾಡೋಕ್ಕೆ ಬರಲ್ಲ, ನಾನು ಮಧ್ಯ ಮಧ್ಯೆ ತೊದಲಿಸ್ತೀನಿ ಅಥವಾ ನನಗೇನು ಮಾತಾಡಬೇಕು ಅಂತ ಗೊತ್ತಾಗಲ್ಲ ಅನ್ನೋದಾದರೆ ಸ್ಟಾರ್ಟಿಂಗ್ ಎಲ್ರಿಗೂ ಹಾಗೇನೆ ಅಲ್ವಾ, ಯಾರೂ ಒಂದೇ ಸತಿಗೆ ಎಕ್ಸ್ಪರ್ಟ್ ಆಗಿಬಿಡಲ್ಲ. ಒಂದಷ್ಟು ವೀಡಿಯೋನ ಮಾಡಿ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮಗೆ ಬರುತ್ತೆ. ಹೇಗೆ ಮಾತಾಡಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ನೀವೇ ಕಲ್ತ್ಕೋತೀರ. ಹಂಗೂ ಗೊತ್ತಾಗಲಿಲ್ಲ ಅಂದರೆ ಬೇರೆಯವ್ರ ವೀಡಿಯೋಸ್ನ ನೋಡಿ, ನಿಮ್ಮ ಕ್ಯಾಟಗರಿಲಿ ಯಾವ ವೀಡಿಯೋಸ್ ಇರುತ್ತೆ ಬೇರೆಯವ್ರದ್ದು ಆ ವೀಡಿಯೋಸ್ನ ನೋಡಿ, ಅವ್ರು ಯಾವ ರೀತಿ ಹೇಳ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾರೆ ಅನ್ನೋದನ್ನು ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ನೀವು ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಮಾಡ್ಕೋತೀರ. ಹಾಗೆಯೇ ಟ್ಯಾಗ್ಸ್ ಹಾಕುವಾಗಲೂ ಅಷ್ಟೇ, ಅಂದರೆ ಟ್ಯಾಗ್ಸ್ ಹಾಕುವಾಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿರ್ತಾರಲ್ಲ, ನೀವು ಏನು ಒಂದು ಟಾಪಿಕ್ ಮಾಡಿರ್ತೀರ ಆ ಟಾಪಿಕ್ನ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿ ಅಲ್ಲಿ ನಮಗೆ ತೋರಿಸುತ್ತೆ. ಒಂದು ವರ್ಡ್ ಅಥವಾ ಒಂದು ಲೆಟರ್ನ ಟೈಪ್ ಮಾಡ್ತಿದ್ದಂಗೆ ಏನೇನು ರಿಲೇಟೆಡ್ ಸರ್ಚಿಂಗ್ ಟ್ಯಾಗ್ಸ್ ಇರುತ್ತೆ ಅದೆಲ್ಲನೂ ತೋರಿಸುತ್ತೆ. ಅಂದರೆ ಜನ ಸರ್ಚ್ ಮಾಡಿರೋದೇ ಅದು. ಅದೇ ಟ್ಯಾಗ್ಸ್ಗಳನ್ನ ತೊಗೊಂಡು ಬಂದು ನಿಮ್ಮ ಒಂದು ವಿಡಿಯೋ ಕೆಳಗಡೆ ಟ್ಯಾಗ್ಸ್ ಅಟ್ಯಾಚ್ ಮಾಡಿ. ಅದೇ ಹೇಳಿದ್ನಲ್ಲ, ಆಲ್ರೆಡಿ ಫೇಮಸ್ ಆಗಿರೋ ಚಾನಲ್ಸ್ ಇರುತ್ತೆ ಅಂತ. ಅವರು ಯಾವ ರೀತಿ ಟೈಟಲ್ ಹಾಕಿರ್ತಾರೆ ಅಂದರೆ ಅದನ್ನೇ same as it is copy ಮಾಡಿ ಅಂತ ನಾನು ಹೇಳ್ತಿಲ್ಲ. ಅವ್ರು ಯಾವ ರೀತಿ ಹಾಕಿರ್ತಾರೆ ಅನ್ನೋದನ್ನು ಜಸ್ಟ್ ಅಬ್ಸರ್ವ್ ಮಾಡಿ ಅಷ್ಟೇ. ಅದನ್ನೆಲ್ಲ ನೋಡ್ತಾ ನೋಡ್ತಾ ನೀವೇ ಓನಾಗಿ ಕ್ರಿಯೇಟ್ ಮಾಡಿ ಹಾಕ್ಬೋದು. ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಯಾವ ರೀತಿ ಹಾಕಿರ್ತಾರೆ ಅಲ್ಲೂ ಕೂಡ ಒಂದಷ್ಟು ಹ್ಯಾಶ್ ಟ್ಯಾಗ್ಸ್ನ ಹಾಕಬೇಕು. ನಿಮ್ಮ ವಿಡಿಯೋ ಏನಿರುತ್ತೆ ರಿಲೇಟೆಡು ಅದನ್ನೇ ಹಾಕಬೇಕು.
ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ, ನಾನು ಅಲ್ಲಿ ಹ್ಯಾಶ್ ಟ್ಯಾಗ್ಸ್ ಹಾಕಿರ್ತೀನಿ, ಅದೆಲ್ಲ ನೀವೇ ನೋಡ್ಬೋದಲ್ವಾ. YT ಸ್ಟುಡಿಯೋಲಿ ನಾನು ಹಾಕಿರೋ ಹ್ಯಾಶ್ ಟ್ಯಾಗ್ಸು ನಿಮಗೆ ಕಾಣಲ್ಲ ಅಂತ, ಆದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರೋದು, ಟೈಟಲ್ಲು, ತಮ್ನೇಲ್ ಇದೆಲ್ಲ ಕಾಣುತ್ತೆ ಅಲ್ವಾ. ಇದೆಲ್ಲನೂ ನೋಡ್ಕೊಳ್ಳಿ, ಅಬ್ಸರ್ವ್ ಮಾಡಿ ಹಾಕಿ. ಮತ್ತು ಯೂಟ್ಯೂಬಲ್ಲಿ ವ್ಯೂಸ್ ಹೇಗೆ ಪಡ್ಕೊಳ್ಳೋದು ಮತ್ತು ಚಾನಲ್ ಹೇಗೆ ಗ್ರೋತ್ ಮಾಡ್ಕೊಳ್ಳೋದು ಅಂತಾರೆ ಈ ಥರ ಸರ್ಚ್ ಮಾಡಿ ಮಾಡಿ ಟೈಮ್ ವೇಸ್ಟ್ ಮಾಡೋ ಬದಲು ನಿಮ್ಮ ಒಂದು ಚಾನಲ್ನ ಯಾವ ರೀತಿ ಇಂಪ್ರೂವ್ ಮಾಡ್ಬೋದು, ನೀವು ಯಾವ ರೀತಿ ಇನ್ಫಾರ್ಮೇಷನ್ನ ಕೊಡ್ಬೋದು, ಇನ್ನೂ ಚೆನ್ನಾಗಿ ಯಾವ ರೀತಿ ಟೈಟಲ್ ಆಗಲಿ ತಮ್ನೇಲ್ ಆಗಲಿ ಇದೆಲ್ಲ ಬರೀಬೋದು ಅಂತ ನಿಮ್ಮನ್ನು ನೀವು ಕರೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಜಾಸ್ತಿ ಕೊಡಿ. ಸುಮ್ಮನೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿಕೊಂಡು ವಿಡಿಯೋ ನೋಡ್ಕೊತ ಟೈಮ್ ವೇಸ್ಟ್ ಮಾಡೋ ಬದಲು ಇದಕ್ಕೆಲ್ಲ ನೀವು ಟೈಮ್ ಕೊಟ್ಟರೆ ನಿಮ್ಮ ಚಾನಲ್ ಅದಾಗದೇ ಗ್ರೋತ್ ಆಗುತ್ತೆ. ನಿಮ್ಮ ವಿಡಿಯೋನ ನೀವು ಇಂಪ್ರೂವ್ ಮಾಡಿಕೊಂಡಷ್ಟು ನಿಮ್ಗೆ ವ್ಯೂವರ್ಸ್ ಜಾಸ್ತಿ ಬರ್ತಾರೆ. ವಿಡಿಯೋ ಮಾಡುವಾಗ ಅಷ್ಟೇ, ನೀವು ಏನತ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀರಾ ಅದನ್ನು ನೀಟಾಗಿ ಫೋಕಸ್ ಮಾಡಿ, ಕ್ಲಾರಿಟಿ ಕೊಡಿ. ಕ್ಲಾರಿಟಿ ಕೊಡಿ ಅಂತಂದರೆ ನಾನು ಆ್ಯಪಲ್ ಫೋನಲ್ಲೇ ವಿಡಿಯೋ ಮಾಡಿ ಅಂತ ಹೇಳ್ತಾ ಇಲ್ಲ. ಕ್ಲಾರಿಟಿ ಅಂದರೆ ನೀವು ಯಾವ ರೀತಿ ಫೋನ್ ಇಟ್ಕೊಂಡಿರ್ತೀರಾ ಅದರದ್ದು ಬ್ಯಾಕ್ ಕ್ಯಾಮ್ರಾ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ವಿಡಿಯೋ ಮಾಡುವಾಗ ಮಂಜು ಮಂಜಾಗ್ತಿದೆಯಾ ಅಥವಾ ನೀವು ಹೇಳ್ಕೊಡ್ತಿರೋ ವಿಷಯ ಕರೆಕ್ಟಾಗಿ ಕಾಣ್ತಿದೆಯಾ ಅನ್ನೋದನ್ನು ಚೆಕ್ ಮಾಡಿ. ಈಗ ನಾನು ಅಬ್ಸರ್ವ್ ಮಾಡಿದ್ದೀನಿ, ಎಲ್ಲೋ ಒಂದು ಕಡೆ ವಿಡಿಯೋ ಇಟ್ಟಿರ್ತಾರೆ ಅಂದರೆ ಅವ್ರು ಕೂತ್ಕೊಂಡು ಮಾಡೋದು ಕೆಲಸ ಕಾಣ್ತಿರುತ್ತೆ ಹೊರತು ಯಾವುದನ್ನು ಹೇಳ್ಕೊಡ್ತಿದ್ದಾರೆ ಅನ್ನೋದೇ ಕಾಣಲ್ಲ. ಆ ಥರ ಎಲ್ಲ ವಿಡಿಯೋ ಮಾಡ್ತಾರೆ. ಆ ಥರ ಮಾಡಬೇಡಿ, ನೀಟಾಗಿ ಕರೆಕ್ಟಾಗಿ ನೀವು ಮಾಡ್ತಿರೋ ಕೆಲಸ ಕಾಣಬೇಕು, ಸರಿನಾ? ಆ ರೀತಿ ಫೋಕಸ್ ಮಾಡಿಕೊಂಡು ವಿಡಿಯೋ ಮಾಡಿ. ವ್ಯೂವರ್ಸ್ಗೆ ನಿಮ್ಮ ವಿಡಿಯೋಲಿ ಎಲ್ಲೂ ಕೂಡ ಬೋರ್ ಆಗದೆ ಇರೋ ರೀತಿ ನೋಡ್ಕೊಳ್ಳಿ. ಮತ್ತು ವಿಡಿಯೋ ಎಂಡಿಂಗಲ್ಲಿ ಎಂಡ್ ಸ್ಕ್ರೀನು, I cards ಇದೆಲ್ಲ ಆಪ್ಷನ್ ಇದೆ ಅಲ್ವಾ, ಅದೆಲ್ಲನೂ ಯೂಸ್ ಮಾಡ್ಕೊಳ್ಳಿ. ನಿಮ್ಮ ವಿಡಿಯೋ ನೋಡಿ ಯಾರಿಗಾರು ಇಷ್ಟ ಆಯಿತು ಅಂದರೆ ಎಂಡ್ ಸ್ಕ್ರೀನಲ್ಲಿ ಇನ್ಯಾವುದಾದ್ರೂ ನಿಮ್ಮ ವಿಡಿಯೋ ಅವ್ರಿಗೆ ಸಜೆಸ್ಟ್ ಆದಾಗ ಇಂಟ್ರೆಸ್ಟ್ ಇದ್ದರೆ ಅವ್ರು ಅದನ್ನು ನೋಡ್ತಾರೆ. ಸೊ ಆಪ್ಷನ್ ಇದ್ದಾಗ ಅದೆಲ್ಲನೂ ಯೂಸ್ ಮಾಡ್ಕೊಳ್ಳಿ. ಖಂಡಿತ ಯೂಟ್ಯೂಬ್ ಅವರೇ ಸಪೋರ್ಟ್ ಮಾಡ್ತಾರೆ. ಈಗ ನನಗೂ ಅಷ್ಟೇ, ನನ್ನ ಚಾನಲ್ ಸ್ಟಾರ್ಟ್ ಮಾಡುವಾಗ ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಮನೇಲಿ ನನ್ನ ಹಸ್ಬೆಂಡಿಗೆ ಬಿಟ್ಟರೆ ನಾನು ಯಾರಿಗೂ ಹೇಳೇ ಇರಲಿಲ್ಲ ನನ್ನ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ. ಕೆಲವ್ರು ಏನು ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಎಲ್ರಿಗೂ ಹೇಳಿ ಹೇಳಿ ಅವ್ರ ಫೋನ್ ತಗೊಂಡು ತಗೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ಕೊಂಡು ಅವರವರೇ ಒಂದು 100-200 ಜನ ಅವ್ರ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲಲ್ಲೇ ಸಬ್ಸ್ಕ್ರೈಬರ್ಸ್ ಆಗಿಬಿಟ್ಟಿರ್ತಾರೆ. ಈ ಥರ ನಿಜವಾಗ್ಲೂ ನಾನು ಮಾಡ್ಕೊಂಡಿಲ್ಲ. ನನಗೆ ಸಿಕ್ಕಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬರ್ಸ್ ಕೂಡ ಯೂಟ್ಯೂಬಿಂದ ಸಿಕ್ಕಿರೋದು, ಪಬ್ಲಿಕ್ಕಿಂದ ಸಿಕ್ಕಿರೋ ಸಬ್ಸ್ಕ್ರೈಬರ್ಸು. ಆದಷ್ಟು ಜೆನ್ಯೂನಾಗಿ ನೀವು ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಯಾಕಂದರೆ ನಾವು ಇನ್ನೊಬ್ಬರು ಫೋನ್ ತೊಗೊಂಡು ಸಬ್ಸ್ಕ್ರೈಬ್ ಏನೋ ಮಾಡ್ಬೋದು, ಆ ನಂಬರು ನಮ್ಮ ಚಾನಲಲ್ಲಿ ಡಿಸ್ಪ್ಲೇ ಕೂಡ ಆಗ್ಬೋದು, ಆದರೆ ಅದರಿಂದ ನಮಗೆ ವ್ಯೂಸ್ ಬರಲ್ಲ ಅಲ್ವಾ. ನಾವು ಪಬ್ಲಿಕ್ಕಿಂದ ಕಲಿಯೋಕ್ಕೆ ಏನು ಇಂಟ್ರೆಸ್ಟ್ ಇರುತ್ತೆ ಅವ್ರುಗಳಿಂದ ಸಬ್ಸ್ಕ್ರಿಪ್ಷನ್ನ ಪಡ್ಕೊಬೇಕು. ಆಗ ಅವ್ರಾಗ ಅವರೇ ವಿಡಿಯೋ ಬಂದು ನೋಡ್ತಾರೆ, ವ್ಯೂಸ್ ಆಟೋಮೆಟಿಕಲಿ ಜಾಸ್ತಿ ಆಗುತ್ತೆ. ಒಂದು ಸ್ವಲ್ಪ ಚೆನ್ನಾಗಿ ವೀಡಿಯೋಸ್ ಮಾಡಿದಾಗ ಯೂಟ್ಯೂಬ್ ಅವ್ರು ಖಂಡಿತ ಸಪೋರ್ಟ್ ಮಾಡ್ತಾರೆ. ಯಾರು ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೂ ಅವರೇ ನಿಮ್ಮ ವೀಡಿಯೋಸ್ನ ರೆಕಮೆಂಡೇಷನ್ಸ್ ಕೊಡ್ತಾರೆ, ವ್ಯೂಸ್ ಬರೋ ರೀತಿ ಅವರೇ ಮಾಡ್ತಾರೆ. ನಿಮ್ಮ ಪ್ರಯತ್ನ ಏನಿದೆ ಅದನ್ನು ನೀವು ಕರೆಕ್ಟಾಗಿ ಪ್ರಾಂಪ್ಟಾಗಿ ಮಾಡಿ ಅಷ್ಟೇ. ಏನೋ ನನಗೆ ಗೊತ್ತಿರೋ ಒಂದು ಅಲ್ಪ ಸ್ವಲ್ಪ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಫಾಲೋ ಮಾಡಿ. ಏನೋ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೀನಿ ಅಷ್ಟೇ.
Thanks for watching.